ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಏನು ಅಂತ ಹೇಳಿದ್ರೆ ಯಥಾ ರಾಜ ತಥಾ ಪ್ರಜಾ ಅಂತ. ಅಂದರೆ ನಮ್ಮನ್ನು ಆಳುವ ಅಧಿಕಾರಿಗಳು ಅಥವಾ ಆಳುವ ವರ್ಗ ಯಾವ ರೀತಿ ಇರುತ್ತೋ ಅದೇ ರೀತಿಯಲ್ಲಿ ಆಳಿಸಿಕೊಳ್ಳುವ ವರ್ಗ ಕೂಡ ಇರುತ್ತೆ. ಅಂದರೆ ರಾಜ ಹೇಗಿರ್ತಾನೋ ಅದೇ ರೀತಿಯಲ್ಲಿ ಪ್ರಜೆನೂ ಹಾಗೇ ಇರ್ತಾನೆ ಅಂತ. ಅದಕ್ಕೆ ಸೂಕ್ತವಾಗಿದೆ ನಮ್ಮ ಇಂದಿನ ವಿರಾಜಪೇಟೆಯ ಪರಿಸ್ಥಿತಿ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲೊಂದು ಬೋರ್ಡ್ ಕಾಣಿಸ್ತಾ ಇದೆ ನೋಡಿ. ಈ ಬೋರ್ಡ್ನಲ್ಲಿ ಏನು ಬರೆಯಲಾಗಿದೆ ಅಂತ ಹೇಳಿದ್ರೆ, ಕಸವನ್ನು ಇಲ್ಲಿ ಹಾಕುವ ಹಾಗಿಲ್ಲ, ಹಾಕಿದ್ರೆ ದಂಡ ವಿಧಿಸಲಾಗುತ್ತೆ, ಸಿ ಸಿ ಟಿ ವಿ ಕಣ್ಗಾವಲಿದೆ, ಅದೇ ರೀತಿಯಲ್ಲಿ ಕಾನೂನು ರೀತಿಯ ಕ್ರಮವನ್ನು, ಕಸ ಹಾಕಿದ್ರೆ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಅಂತ. ಆದರೆ ಇಲ್ಲಿ ನಮ್ಮನ್ನು ಆಳುವ ವರ್ಗ, ಅಂದರೆ ಆಳುವ ಅನ್ನುವ ಪದ ಬಳಕೆಯನ್ನು ಮಾಡಿದ್ರೆ ತಪ್ಪಾಗುತ್ತೆ. ಆದರೆ ನಮ್ಮಲ್ಲಿ ಅಧಿಕಾರಿಗಳಿಗೆ ಹೆಚ್ಚಿನದಾಗಿ ಏನು ಅಂತ ಹೇಳಿದ್ರೆ, ನಾವು ಸಾರ್ವಜನಿಕ ಸೇವೆಯನ್ನು ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಅವರ ಮನಸ್ಸಿನಲ್ಲಿ ಇಲ್ಲ. ಬದಲಾಗಿ ನಾವು ಆಳ್ವಿಕೆಯನ್ನು ನಡೆಸ್ತಾ ಇದ್ದೀವಿ ಅನ್ನುವಂಥ ಮನಸ್ಥಿತಿಯೇ ಬಹುತೇಕ ಅಧಿಕಾರಿಗಳಲ್ಲಿ ಇರೋದ್ರಿಂದ ಈ ಪದ ಬಳಕೆಯನ್ನು ಮಾಡಬೇಕು ಸ್ಥಿತಿ ಬಂದಿದೆ. ಅದೇನೇ ಇರಲಿ, ನಮ್ಮನ್ನು ಆಳುವ ಅಧಿಕಾರಿಗಳು ಜಾಣ ಕುರುಡುತನ, ಜಾಣ ಕಿವುಡುತನ, ಜಾಣ ಮೂಗುತನವನ್ನು ಪ್ರದರ್ಶಿಸ್ತಾ ಇರೋದ್ರಿಂದಲೇ ನಮ್ಮಲ್ಲಿನ ಜನಕ್ಕೆ ಒಂದು ರೀತಿಯಾದಂಥ ಆತ್ಮಬಲ ಬಂದಿದೆ. ಏನು ಅಂತ ಹೇಳಿದ್ರೆ, ನಾವು ಎಲ್ಲಿ ಬೇಕಾದರೂ ಕಸ ಬಿಸಾಡಬಹುದು ಅಂತ. ಅದೇ ರೀತಿಯಲ್ಲಿ ಈ ಬೋರ್ಡ್ ಎಲ್ಲಿ ಹಾಕಲಾಗಿದೆ ಅದ್ರ ಕೆಳಗೇನೆ ತಗೊಬಂದು ಕಸವನ್ನು ಸುರಿಸ್ತಾ ಇದ್ದಾರೆ. ಹೀಗೆ ಕಸ ಸುರಿತಾ ಇರೋದ್ರಿಂದ ಯಾರಿಗೆ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಏನಾದರೂ ನಿಮ್ಮನ್ನು ಕಾಡ್ತಾ ಇರ್ಬೋದು. ಹಾಗೆ ಕಾಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಇಲ್ಲೊಂದು ಬೋರ್ಡನ್ನು ಹಾಕಲಾಗಿದೆ, ಕಾನೂನು ಪಾಲನೆ ಆಗಬೇಕಾಗಿದೆ. ಇಲ್ಲಿ ಕಾನೂನು ಪಾಲನೆ ಆಗ್ತಾ ಇಲ್ಲ. ಕಸ ಸುರಿಯೋದ್ರಿಂದ ಜನರಿಗೂ ಏನು ರೀತಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗೋದಿಲ್ಲ, ಅದೇ ರೀತಿಯಲ್ಲಿ ಅಧಿಕಾರಿಗಳಿಗೂ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗೋದಿಲ್ಲ. ಆದರೆ ನಿಜಕ್ಕೂ ಇಲ್ಲಿ ಸಮಸ್ಯೆ ಯಾರಿಗಾಗುತ್ತೆ ಅಂತ ಹೇಳಿದ್ರೆ ಪೌರ ಕಾರ್ಮಿಕರಿಗೆ. ಪ್ರಿಯ ವೀಕ್ಷಕರೇ, ಇವತ್ತು ಇಡೀ ವಿರಾಜಪೇಟೆಯನ್ನು ಸ್ವಚ್ಛಗೊಳಿಸುವಂಥ ಪೌರ ಕಾರ್ಮಿಕರ ಧ್ವನಿಯನ್ನು ಯಾರಾದರೂ ಯಾವತ್ತಾದರೂ ಏನು ಎತ್ತ ಅಂತ ಕೇಳೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರಾ ಅಂತ ಕೇಳಿದ್ರೆ ತೀರಾ ಕಡಿಮೆ ಅಂತಲೇ ಹೇಳಬೇಕಾಗತ್ತೆ. ಅದರಲ್ಲೂ ಕೂಡ ಎಲ್ಲೆಂದರಲ್ಲೂ ಕಸ ಹಾಕಿದ್ರೂ ಕೂಡ ಈ ಪೌರ ಕಾರ್ಮಿಕರು ಅದರ ಬಗ್ಗೆ ಯಾವುದೇ ರೀತಿಯಾದ ತಲೆ ಕೆಡಿಸ್ಕೊಳ್ಳದೆ ಈ ಕಸವನ್ನು ತೆಗೆದುಕೊಂಡು ಹೋಗಿ ಸ್ವಚ್ಛವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಮತ್ತೊಂದು ಸಮಸ್ಯೆ ಯಾರಿಗಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಓಡಾಡುವಂಥ ಬೇರೆ ಸಾರ್ವಜನಿಕರಾಗಿರ್ಬೋದು ಅಥವಾ ಎಲ್ಲಿಂದಲೋ ಬರುವಂಥ ಪ್ರವಾಸಿಗರಾಗಿರ್ಬೋದು, ಅವ್ರಿಗೂ ಕೂಡ ತೊಂದರೆ ಆಗ್ತದೆ. ಕೊಡಗಿನ ಪ್ರವಾಸೋದ್ಯಮಕ್ಕೆ ಕೂಡ ಈ ಕಸದ ಸಮಸ್ಯೆಯಿಂದ ಧಕ್ಕೆ ಬರುವಂಥ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಓಡಾಡಬೇಕಾದ್ರೆ ಮೂಗು ಮುಚ್ಕೊಂಡು ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಾದರೂ ಈ ಒಂದು ಕಸದ ಸಮಸ್ಯೆ ನಿರ್ವಹಣೆ ಮಾಡದೇ ಇದ್ದರೆ, ಈ ಕಸದ ಸಮಸ್ಯೆಯ ನಿರ್ವಹಣೆಯ ಬಗ್ಗೆ ಒಂದಷ್ಟು ಜಾಗೃತಿಯನ್ನು ಮೂಡಿಸ್ಕೊಳ್ಳದೆ ಹೋಗಿದ್ರೆ ಹೋದರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ರೀತಿಯ ಸಮಸ್ಯೆಗಳು ಬರೋದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ಹಾಗಾಗಿ ನಮ್ಮಲ್ಲಿನ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ಇಲ್ಲಿ ಕಸ ಹಾಕುವವರ ವಿರುದ್ಧವಾಗಿ ಕ್ರಮವನ್ನು ತೆಗೆದುಕೊಳ್ಳೋದು ಅಥವಾ ಕಸ ಹಾಕದೇ ಇರುವ ಹಾಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನಾದರೂ ಮಾಡ್ತಾರಾ, ಇದೆಲ್ಲವನ್ನು ಕೂಡ ಕಾದು ನೋಡಬೇಕಾಗತ್ತೆ. ಒಂದು ವೇಳೆ ಇನ್ನೂ ಕೂಡ ಅದೇ ರೀತಿಯಲ್ಲಿ ಕಸವನ್ನು ಇಲ್ಲಿ ಹಾಕುವ ರೀತಿಯಲ್ಲೇ ಮುಂದುವರೆದ್ರೆ ಈ ವಿಚಾರದ ಸಂಬಂಧವಾಗಿ ನ್ಯೂಸ್ ತ್ರೀ ಕನ್ನಡ ಅಭಿಯಾನವನ್ನು ಆರಂಭ ಮಾಡಬೇಕಾಗತ್ತೆ. ಎಲ್ಲೆಂದರಲ್ಲಿ ಕಸ ಸುರಿಯೋದನ್ನು ನಿಲ್ಲಿಸಿ, ಎಲ್ಲೆಂದರಲ್ಲಿ ಕಸ ಸುರಿಯೋದನ್ನು ತಡೆಯಿರಿ ಅನ್ನುವಂಥದ್ದು ಮುಖಾಂತರವಾಗಿ ಜಾಗೃತಿಯನ್ನು ಮೂಡಿಸುವ ಕೆಲಸವನ್ನು ನ್ಯೂಸ್ ತ್ರೀ ಕನ್ನಡವೇ ಮಾಡಬೇಕಾಗತ್ತೆ. ಹಾಗಾಗಿ ಕಾದು ನೋಡೋಣ, ನಮ್ಮನ್ನಾಳುವ ವರ್ಗ ಅಂದರೆ ಆಡಳಿತ ವರ್ಗ ಯಾವ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತ ಹೇಳಿ. ನಮಸ್ಕಾರ.